ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಪರವಾಗಿ ಗೌರವಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಅಂತ ಕಾರ್ಯಗಳನ್ನ ಇವತ್ತು ಈ ಸಂಸ್ಥೆಯನ್ನ ಮಾಡ್ತದೆ ಅಂದ್ರೆ ಹೆಮ್ಮೆ ಪಡಬೇಕಾಗ್ತದೆ. ಯಾಕಂದ್ರೆ ಕರೆಯುವುದು ನಾವು ಈ ಸಂಸ್ಥೆ ಯಾವ ಒಳ್ಳೇದು ಮಾಡ್ತದೆ, ಅದಕ್ಕೆ ಎಷ್ಟೋ ಆ ಒಂದು ಪಿತೃಗಳು ಕೂಡ ಇವತ್ತು ನಡೀತಾವೆ. ಮೊನ್ನೆ ನೋಡಿರ್ಬೋದು, 2-3 ತಿಂಗಳಿಂದ ಇವತ್ತೇನು ಅನಾಮಿಕರ ಹೆಸರಲ್ಲಿ ಧರ್ಮಸ್ಥಳವನ್ನ ಮಸಿ ಬಡಿಬೇಕಂತ ತಿಳ್ಕೊಂಡು ಕೆಲವೊಂದು ಕುತಂತ್ರಿಗಳು ಏನೇನೋ ಇಲ್ಲಿ ಹೆಣಗಳನ್ನು ಹುತ್ತಿಟ್ಟಿದ್ದಾರೆ. ಸಾಲಗಳನ್ನು ಕೊಡ್ತಕ್ಕಂಥದ್ದು, ಇವತ್ತು ಎಷ್ಟೋ ವಿದ್ಯೆ ಮಕ್ಕಳಿಗೆ ಅಂಗವಿಕಲರಿಗೆ ಪಿಂಚಣಿಯನ್ನು ಕೊಡ್ತಕ್ಕಂಥದ್ದು, ವೃದ್ಧರಿಗೆ ಪಿಂಚಣಿಯನ್ನು ಕೊಡ್ತಕ್ಕಂಥದ್ದು. ಇವತ್ತು ಯಾರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅಂತಂತ ಧರ್ಮ ಸರ್ವ ಸಂಸ್ಥೆ ಅಂತ ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ನನ್ನ ತಾಯಂದ್ರೆ. ಅದಕ್ಕೆ ತಾವೆಲ್ಲ ಬಂದಿದ್ದೀರಿ. ಇದಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಸಂಸ್ಥೆ ಇವತ್ತ ಎಷ್ಟೋ ಷಡ್ಯಂತ್ರ ನಡೆದ ಧರ್ಮಸ್ಥಳದ ಹೆಸರನ್ನ ಮಸಿ ಬಡಿಬೇಕಂತಕೊಂಡು ಕುತಂತ್ರ ಹಿಡಿದ್ರು. ಆದ್ರೆ ಇವತ್ತು ನಡೀಲಿಲ್ಲ. ಅದು ಇವತ್ತು ಧರ್ಮಸ್ಥಳ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ, ಇಡೀ ಜಗತ್ತೇ ನೋಡ್ತಿತ್ತು ಇಲ್ಲೇನಾದ್ರೂ ಇದೆ ಅಂತ. ಪುಣ್ಯಕ್ಷೇತ್ರ ಇವತ್ತು ಅತ್ಯಂತ ಭಾರಿಯಾಗಿದೆ. ಈ ಸಂಸ್ಥೆ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ. ನನ್ನ ತಾಯಂದಿರು ತಾವೆಲ್ಲ ಸುಡು ಬಿಸಿಲಲ್ಲಿ ಕೂಡ ನಡ್ಕೊತ ಬಂದಿದ್ರೆ. ಈ ಕಾರ್ಯಕ್ರಮ ಅನೇಕ ಪೂಜ್ಯರು ಬರ್ತಾ ಇದ್ದಾರೆ, ಅನೇಕ ಗಣ್ಯರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನ ಧರ್ಮಸ್ಥಳದ ಅನೇಕ ಇವತ್ತ ನಮ್ಮ ತಾಲೂಕಿನ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಇವತ್ತ ತಾವುಗಳೆಲ್ಲ ಕೂಡ ಈ ಕಾರ್ಯಕ್ರಮ ಆಲಿಸಬೇಕು. ಇವತ್ತು ತಗೊಂಡು ಇವತ್ತು ನನ್ನನ್ನು ಕೂಡ ಪ್ರತಿಯೊಂದು ಧರ್ಮಸ್ಥಳದ ಕಾರ್ಯಕ್ರಮ ನಮ್ಮ ಇಂಡಿ ನಗರದಲ್ಲಿ ಇನ್ನಷ್ಟು ವೃದ್ಧರಿಗೆ, ಯುವಕರಿಗೆ, ಶಿಕ್ಷಣ ಸಂಸ್ಥೆಗಳಿಗೆ ಇವತ್ತು ಮಾದರಿಯಾಗಲಿ, ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆಯತಕ್ಕಂಥ ಮಾತನ್ನು ಹೇಳಿ ಇವತ್ತು ನನ್ನನ್ನು ಕೂಡ ಪ್ರೀತಿ ವಿಶ್ವಾಸದಿಂದ ನನ್ನ ಎಲ್ಲ ತಾಯಂದಿರು, ಈ ಸಂಸ್ಥೆಯವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ರಿ, ಪ್ರತಿಯೊಂದು ಕೂಡ ಕಾರ್ಯಕ್ರಮಕ್ಕೆ ಕರೆಸ್ತಿದ್ರಿ. ಯಾಕಂದ್ರೆ ತಾವೆಲ್ಲ ನನ್ನ ಅನೇಕ ನಾನು ಸಂಸ್ಥೆಯಲ್ಲೇ ನಾನು ಭೇಟಾಗ್ತೀನಿ. ನಮ್ಮ ನಟರಾಜ್ ಅವರಿದ್ದಾರೆ, ಏನೇ ಸಮಸ್ಯೆ ಇದ್ರು ಇವತ್ತು ನಮ್ಗೆ ಕೇಳಿ ಅಂತ ಹೇಳ್ತಿದ್ದಾರೆ. ಸಾಹೇಬ್ರ, ಅಲ್ಲಿ ಅಂಗವಿಕಲರಿದ್ದಾರೆ, ಅಲ್ಲಿ ಗಂಡ ಸತ್ತಿರ್ತಕ್ಕಂಥ ವಿಧವೆಯರಿದ್ದಾರೆ, ಅಂತವರಿಗೆ ತಾವು ಸಹಾಯ ಮಾಡ್ರಿ. ಇವತ್ತೆಷ್ಟೋ ಇವತ್ತು ತಾಯಂದಿರು ಉದ್ಯೋಗ ಇಲ್ಲದೆ ಇವತ್ತು ಬೀದಿ ತರ್ತಾರೆ, ಅವರಿಗೆ ನಾವು ಹೊಲಿಗೆ ಯಂತ್ರಗಳನ್ನು ಕೊಡ್ರಿ ಅಂತಂದಕರ ಆಯ್ತು ತಿಳ್ಕೊಂಡು ಇವತ್ತು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸಂಸ್ಥೆಗೆ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ ತಿಳ್ಕೊಂಡು ನನ್ನನ್ನು ಬೇರೆ ಇವತ್ತು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದ್ದರಿಂದ ತಾವು ಕೂಡ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ನನ್ನ ತಾಯಂದಿರಿಗೆ, ವ್ಯಸನ ಮುಕ್ತರಾಗಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಪತ್ರಿಕಾ ಬಂಧುಗಳಿಗೆ, ನನ್ನ ಧರ್ಮಸ್ಥಳದ ಎಲ್ಲ ಧರ್ಮಾಧಿಕಾರಿಗಳಿಗೆ ಮತ್ತೊಮ್ಮೆ ವಂದಿಸಿ.
ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೂಡ ನಡೆದಿದೆ. ಈ ಕಾರ್ಯಕ್ರಮ ಯಾಕೆ, ಯಾವಾಗ ಪ್ರಾರಂಭ ಆಯಿತು, ಯಾಕೆ ಪ್ರಾರಂಭ ಆಯಿತು ಎನ್ನುವಂಥದ್ದನ್ನು ಸ್ವಲ್ಪ ನಾವು ಹೇಳಬೇಕಾಗುತ್ತೆ. ಹೇಳದಿದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಆಗುದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ನಾವು ತಿಳಿಸುವಂತದ್ದು ಕೆಲಸವನ್ನು ಮಾಡಬೇಕಾಗುತ್ತೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಳ್ಳಿಯ ಜನರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಏನಾದರೂ ಒಂದು ಸಹಾಯ ಆಗುವಂತ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂತ ಸಂಸ್ಥೆಯನ್ನು 1982ನೇ ಇಸ್ವಿಯಲ್ಲಿ ಪ್ರಾರಂಭಿಸ್ತಾರೆ. ಸಂಘ ಸಂಸ್ಥೆಯನ್ನು ಹುಟ್ಟು ಹಾಕಿ ಆ ಮೂಲಕ ಹಳ್ಳಿಗಳಿಗೆ, ಜನರಿಗೆ ಸಹಾಯ ಆಗುವಂತಹ ಒಂದಿಷ್ಟು ಕಾರ್ಯಕ್ರಮಗಳನ್ನು ಅದರಲ್ಲಿ ಜೋಡಿಸಿಕೊಂಡು ಸಹಾಯವನ್ನು ಮಾಡ್ತಾ ಇರ್ತಾರೆ. ಹೀಗೆ ಕ್ಷೇತ್ರದ ಈ ಕಾರ್ಯಕ್ರಮದಲ್ಲಿ ಸಹಾಯ ಮಾಡ್ತಾ ಮಾಡ್ತಾ ಬಂದಾಗ ಈ ಸಂಸ್ಥೆಯನ್ನು ಹುಟ್ಟು ಹಾಕಿ ಒಂದು 10 ವರ್ಷ ಆದರೂ ಕೂಡ ನಿರೀಕ್ಷಿತ ಮಟ್ಟದ ಅಲ್ಲಿ ಬದಲಾವಣೆಗಳು ಆಗಿರುವುದಿಲ್ಲ. ಕಾರಣ ಏನು ಅಂತ ನೋಡಿದಾಗ ಅಲ್ಲಿ ಗಮನಕ್ಕೆ ಬಂದದ್ದೇನೆಂದ್ರೆ ದುಶ್ಚಟಗಳು, ದುರಭ್ಯಾಸಗಳು, ಮದ್ಯ ವ್ಯಸನದ ಒಂದು ಚಟಗಳು. ಹಾಗಾಗಿ ಇಂತಹ ಒಂದು ಸಮಸ್ಯೆ ಇದ್ದಾಗ ಏನೇ ಸಹಾಯ ಧರ್ಮಸ್ಥಳ ಇರುವಂತಹ ತಾಲೂಕಿನ ಗಣ್ಯರನ್ನು, ಜನಪ್ರತಿನಿಧಿಗಳನ್ನು ಕರೆದು ಒಂದು ಚರ್ಚೆ ಮಾಡ್ತಾರೆ. ಯಾರು? ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಈ ರೀತಿಯ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ, ಬೇರೆ ಬೇರೆ ರೀತಿಯ ಸಹಾಯ ಸಹಕಾರಗಳನ್ನು ಕೊಡ್ತಾ ಇದ್ದೇವೆ. ಅಭಿವೃದ್ಧಿ, ನಿರೀಕ್ಷಿತ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾಕೆಂದ್ರೆ ಅವರಲ್ಲಿ ಅವರು ಚಟಕ್ಕೆ ಅಂಟಿಕೊಂಡಿದ್ದಾರೆ ಎನ್ನುವಂಥದ್ದು. ಇಂತಹ ಒಂದು ಚಟವನ್ನು ದೂರ ಮಾಡಬೇಕಂತಾದ್ರೆ ನಾವೆಲ್ಲ ಹಿರಿಯರು, ತಿಳಿದವರು ಇದಕ್ಕೆ ಒಂದು ಏನಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಂತ ಚರ್ಚೆ ಬಂದಾಗ ಜನರನ್ನು ಜಾಗೃತಿಗೊಳಿಸುವಂತ ಒಂದು ವೇದಿಕೆಯನ್ನು ಹುಟ್ಟು ಹಾಕ್ತಾರೆ. ಅಂದ್ರೆ ಅದಕ್ಕೆ ಹೆಸರು ಜನ ಜಾಗೃತಿ ಎನ್ನುವಂತ ವೇದಿಕೆಯನ್ನು ಹುಟ್ಟು ಹಾಕ್ತಾರೆ. ಹುಟ್ಟು ಹಾಕಿದ ಮೇಲೆ ಈ ವೇದಿಕೆ ಏನ್ ಮಾಡ್ಬೇಕಂತ ಚರ್ಚೆ ಬಂದಾಗ ಇಲ್ಲೆಲ್ಲ ಯಾರೆಲ್ಲ ಕುಡಿತ ಮಾಡ್ತಾರ ಅವರಿಗೆ ತಿಳುವಳಿಕೆ ಕೊಡುವಂತದ್ದು, ಮಾಹಿತಿ ಕೊಡುವಂತದ್ದು ಎನ್ನುವಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದ್ರೆ ಆ ರೀತಿಯ ಮಾಹಿತಿ ಕೂಡ ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪುವುದಿಲ್ಲ. ಆ ನಂತರದಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅಂದ್ರೆ, ಧರ್ಮಸ್ಥಳ ಇರುವಂತ ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಪಾನವನ್ನೇ ನಿಷೇಧ ಮಾಡಬೇಕು.
ಮದ್ಯದ ಯಾವುದೇ ಶರಾಬಿನ ಅಂಗಡಿಗಳೇ ಇರಬಾರದು ಎನ್ನುವಂತಹ ವೇದಿಕೆ ತೀರ್ಮಾನ ಮಾಡಿಕೊಂಡು ಸರ್ಕಾರಕ್ಕೆ ಮನವಿ ಕೊಡ್ತದೆ. ಸರ್ಕಾರಕ್ಕೆ ಮನವಿ ಕೊಟ್ಟು ಈ ಒಂದು ವೇದಿಕೆಯ ಹೋರಾಟ ಹೆಚ್ಚಾದಾಗ ಸರ್ಕಾರವೂ ಕೂಡ ಮಣಿದು ಆ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿ ಆ ತಾಲೂಕಿನಲ್ಲಿ ಶರಾಬು ಅಂಗಡಿಗಳನ್ನು ನಿಷೇಧ ಮಾಡ್ತದೆ. ಎಲ್ಲರೂ ಕೂಡ ಬಹಳ ಖುಷಿ ಪಟ್ರು, ಸಂತೋಷ ಪಟ್ರು. ಆ ಮನೆ ಮಂದಿ ಕೂಡ ಎಲ್ಲ ಆ ದುಶ್ಚಟಕ್ಕೆ ಬಾಧಿತರಾದಂತ ಏನು ಕುಟುಂಬ ಇದೆಯಾ ಅವರು ಕೂಡ ಸಂತೋಷ ಪಟ್ರೆ, ಕುಡಿಯಲ್ಲ ಎನ್ನುವಂತ ಬಹಳ ಖುಷಿಯಲ್ಲಿ ಇದ್ರು. ಆದರೆ ಈ ಕುಡಿತ ಎನ್ನುವಂತ ಚಟಕ್ಕೆ ಬಿದ್ದವ ಅಷ್ಟು ಬೇಗ ಅವ ಅದರಿಂದ ದೂರ ಆಗಲ್ಲ. ಅವ್ರೇನ್ ಮಾಡಿದ್ರು, ಆ ತಾಲೂಕಿನಲ್ಲಿ ಶರಾಬಿನ ಅಂಗಡಿಗಳು ಇಲ್ಲದಿದ್ದರೆ ಏನಂತೆ, ಅಕ್ಕಪಕ್ಕದ ತಾಲೂಕುಗಳಿಗೆ ಅಥವಾ ಹಳ್ಳಿಗಳಿಗೆ ಹೋಗಿ ಅವರು ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ರು.
ಪರವಾಗಿ ಗೌರವಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಪರಮ ಪೂಜ್ಯರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರು ಹಾಗೂ ಈ ಭಾಗದ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ಪೂಜ್ಯರಿಗೆ ಗೌರವಪೂರ್ವಕವಾದ ಸ್ವಾಗತವನ್ನ.
ಅವರ ಮನಸ್ಸು ಅವರ ತಪ್ಪು ಅರಿವಾಗಿ ಇನ್ನು ಮುಂದಕ್ಕೆ ನಾನು ಅಂತ ಏನು ಚಟದ ಒಂದು ದಾಸನಾಗುವಂತದ್ದನ್ನು ನಾನು ನಿಲ್ಲಿಸಬೇಕು ಎನ್ನುವಂತ ತೀರ್ಮಾನಕ್ಕೆ ಬಂದ ಮೇಲೆ ಅವರು ಹೊಸ ಜೀವನಕ್ಕೆ ಕಾಲಿಡುವಂತದ್ದು ವ್ಯವಸ್ಥೆ ಆಗುತ್ತೆ. ಹಾಗೆ ಆ ರೀತಿಯ ಶಿಬಿರಗಳನ್ನು ನಾವು ನಡೆಸಿ ಯಶಸ್ಸು ಕಂಡಿರುವುದರಿಂದ.